ನಮಸ್ಕಾರ ಸ್ನೇಹಿತರೆ, happy ಲೋಕಕ್ಕೆ ಸ್ವಾಗತ. ಸ್ನೇಹಿತರೆ, ಮನುಷ್ಯರಲ್ಲಿ 4 ಬಗೆಯ ಮನಸ್ಥಿತಿ ಇರುತ್ತೆ ಅಂತ ಮನಃಶಾಸ್ತ್ರ ಹೇಳುತ್ತೆ. ಈ 4 ಮನಸ್ಥಿತಿ ಯಾವುದು ಅಂತಂದರೆ, ಮೊದಲನೆಯದು ಪ್ರಪಂಚನೂ ಸರಿ ಇಲ್ಲ, ನಾನು ಸರಿ ಇಲ್ಲ ಅಂತ ಅಂದ್ಕೊಳ್ಳೋದು. ಈ ಹಂತದಲ್ಲಿ ಮನುಷ್ಯನ ಮನಸ್ಸು ಅಸಮಾಧಾನದಿಂದ ಕೂಡಿರುತ್ತೆ. ಯಾವುದೂ ಸರಿ ಇಲ್ಲ, ನಾನು ಸರಿ ಇಲ್ಲ ಅನ್ನುವಂಥ ಭಾವ. ಎಲ್ಲೂ ಒಳ್ಳೆಯದು ಕಾಣೋದೇ ಇಲ್ಲ, ಎಲ್ಲ ಕಡೆ ತಪ್ಪು, ಎಲ್ಲರಲ್ಲೂ ಸಮಸ್ಯೆ ಕಾಣುತ್ತೆ. ಇಂಥವರು ಹೊಂದಾಣಿಕೆ ಮಾಡ್ಕೊಳ್ಳೋದ್ರಲ್ಲಿ ಬಹಳ ಕಷ್ಟಪಡ್ತಿರ್ತಾರೆ. ಇಂಥ ಮನಸ್ಸಿದ್ರೆ ಮನಸ್ಸು ಬಹಳ ಬೇಗ ಒದ್ದಾಡುತ್ತೆ ಮತ್ತು ಕೆಡುತ್ತೆ. ಏನೋ ತೊಳಲಾಟ, ವೇದನೆ, ಸಂಕಟ. ಮನುಷ್ಯ ಬಹಳ ಬೇಗ ಕುಗ್ಗಿ ಹೋಗ್ತಾನೆ. ಇದಲ್ಲದೆ ಮತ್ತೊಂದು ಹಂತ ಇದೆ. ಅದೇನು ಅಂತಂದರೆ, ಪ್ರಪಂಚ ಸರಿ ಇದೆ, ಆದರೆ ನಾನೇ ಸರಿ ಇಲ್ಲ ಅಂತ ಅಂದ್ಕೊಳ್ಳೋದು. ಈ ಹಂತದಲ್ಲೂ ಮನುಷ್ಯ ತನ್ನನ್ನು ತಾನು ಬೈಕೊಳ್ತಾ ಇರ್ತಾನೆ. ಯಾಕೆಂದರೆ ಅವನಿಗೆ ಆತ್ಮವಿಶ್ವಾಸದ ಕೊರತೆ ಇರುತ್ತೆ. ಯಾವಾಗಲೂ ಬೇರೆಯವ್ರನ್ನ ಮೆಚ್ಚಿಸೋ ಪ್ರಯತ್ನ ಮಾಡ್ತಾನೇ ಇರ್ತಾನೆ. ಯಾಕೆಂದರೆ ಪ್ರಪಂಚ ಎಲ್ಲ ಚೆನ್ನಾಗಿದೆ, ನನ್ನಲ್ಲೇ ಏನೋ ಸಮಸ್ಯೆ ಇದೆ, ನನ್ನಲ್ಲೇ ಏನೋ ಕೊರತೆ ಇದೆ ಅನ್ನುವಂಥ ಭಾವನೆ ಹೆಚ್ಚಾಗಿರೋದ್ರಿಂದ ಹೀಗೆ ಬೇರೆಯವ್ರನ್ನ ಮೆಚ್ಚಿಸುವಂಥ ಪ್ರಯತ್ನಗಳು ಹೆಚ್ಚಾಗಿರುತ್ತೆ. ಹಾಗೆ ಮತ್ತೂ ಒಂದು ಹಂತ ಇದೆ. ಅದ್ಯಾವುದು ಅಂತಂದರೆ, ನಾನು ಸರಿ ಇದ್ದೀನಿ, ಆದರೆ ಪ್ರಪಂಚನೇ ಸರಿ ಇಲ್ಲ ಅಂತ ಅಂದ್ಕೊಳ್ಳೋದು. ಈ ಥರದ ಮನಸ್ಥಿತಿ ಇರೋಂಥ ಜನರು ತಮ್ಮ ಮೇಲೆ ತಮಗೆ ಅತಿಯಾದ ಆತ್ಮವಿಶ್ವಾಸ ಇರುತ್ತೆ. ಈ ಆತ್ಮವಿಶ್ವಾಸ ಹೆಚ್ಚಾದಾಗ ಒಂದು ರೀತಿ ಅಹಂಭಾವ ಕೂಡ ಹೆಚ್ಚಾಗಿರುತ್ತೆ ಅಂತ ಹೇಳ್ಬೋದು. ಇಂಥ ಮನಸ್ಥಿತಿ ಇರೋಂಥ ಜನರು ಎಲ್ಲರಲ್ಲೂ ತಪ್ಕೊಂಡು ಹಿಡಿತಿರ್ತಾರೆ. ಯಾಕೆಂದರೆ ನಾನು ಸರಿ ಇದ್ದೀನಿ, ಅವರೇ ಸರಿ ಇಲ್ಲ, ಅಥವಾ ಈ ವ್ಯವಸ್ಥೆ ಸರಿ ಇಲ್ಲ, ಈ ಸಮಾಜ ಸರಿ ಇಲ್ಲ ಅಂತ ಅನ್ಕೋತಿರ್ತಾರೆ. ಬೇರೆಯವರಿಗೆ ಬೇಕೋ ಬೇಡವೋ ಯಾವಾಗಲೂ ಉಚಿತವಾಗಿ ಸಲಹೆ ಕೊಡ್ತಾ ಇರ್ತಾರೆ. ಮತ್ತು ಯಾರು ಕೇಳದೆ ಹೋದರೂ ತಮ್ಮಷ್ಟಕ್ಕೆ ತಾವೇ ಬೇರೆಯವರಿಗೆ ಬುದ್ಧಿವಾದ ಹೇಳ್ತಾ ಇರ್ತಾರೆ. ಯಾಕೆಂದರೆ ತಾನು ಸರಿ ಇದ್ದೀನಿ, ಅವರೇ ಅಂದರೆ ಸಮಾಜನೇ ಸರಿ ಇಲ್ಲ ಅನ್ನೋಂಥ ಭಾವನೆಯಿಂದ ಯಾವಾಗಲೂ ಬೇರೆಯವರಿಗೆ ಬುದ್ಧಿವಾದ ಹೇಳ್ತಾನೇ ಇರ್ತಾರೆ. ಸೊ ಇದು ಇವರ ಸಾಮಾನ್ಯವಾದ ವರ್ತನೆ. ಈ ಮೂರೂ ಮನಸ್ಥಿತಿಯಲ್ಲೂ ಮನುಷ್ಯ ಯಾವತ್ತೂ ಖುಷಿಯಾಗಿರೋದೇ ಇಲ್ಲ. ಯಾಕೆಂದರೆ ಒಂದು ತನ್ನಲ್ಲಿ ಸಮಸ್ಯೆ ಅಂತ ಅನ್ನಿಸ್ತಿರುತ್ತೆ, ಇಲ್ಲ ಸಮಾಜದಲ್ಲಿ ಸಮಸ್ಯೆ ಅಂತ ಅನ್ನಿಸ್ತಿರುತ್ತೆ, ಮತ್ತು ಸಮಾಜ ಮತ್ತು ನನ್ನಲ್ಲಿ ಎರಡರಲ್ಲೂ ಸಮಸ್ಯೆ ಇದೆ ಅಂತ ಅನ್ನಿಸ್ತಿರುತ್ತೆ. ಎಲ್ಲಿ ಸಮಸ್ಯೆ ಕಾಣ್ತಾ ಇರುತ್ತೋ ಆಗ ಮನುಷ್ಯ ಸಮಾಧಾನವಾಗಿ ಸಂತೋಷವಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ಆದರೆ ಕೊನೆಯ ಹಂತದ ಒಂದು ಮನಸ್ಥಿತಿ ಇದೆ. ಈ ಮನಸ್ಥಿತಿಗೆ ಯಾರು ತಲುಪ್ತಾರೋ, ಈ ಮನಸ್ಥಿತಿಯನ್ನು ಯಾರು ಕಾಪಾಡ್ಕೊಳ್ತಾರೋ ಅವ್ರು ಯಾವಾಗಲೂ ಸಂತೋಷವಾಗಿರಬಹುದು. ಹಾಗಿದ್ರೆ ಆ ಮನಸ್ಥಿತಿ ಯಾವುದು ಗೊತ್ತಾ?
ಈ ಮನಸ್ಥಿತಿ ತಲುಪೋದಕ್ಕೆ ಬಹಳ ತಾಳ್ಮೆ ಬೇಕು, ಒಳ್ಳೆಯ ದೃಷ್ಟಿಕೋನ ಇರಬೇಕು, ಒಳ್ಳೆಯ ಚಿಂತನೆ ಇರಬೇಕು. ಮತ್ತು ಬಹಳ ಕಷ್ಟ ಈ ಒಂದು ಹಂತಕ್ಕೆ ತಲುಪೋದು. ಆದರೆ ಕಷ್ಟ ಅಂತಂದು ಮಾತ್ರಕ್ಕೆ ಅಸಾಧ್ಯ ಏನೂ ಅಲ್ಲ. ಹಾಗಿದ್ರೆ ಯಾವುದು ಅಂತೀರಾ? ಹೌದು, ನಾನು ಸರಿ ಇದ್ದೀನಿ, ಪ್ರಪಂಚನೂ ಸರಿ ಇದೆ ಅಂತ ಅಂದ್ಕೊಳ್ಳೋದು. ಈ ಹಂತಕ್ಕೆ ಯಾವಾಗ ಮನುಷ್ಯ ತಲುಪ್ತಾನೋ ಆವಾಗ ಅವನಲ್ಲಿ ಕಸಿವಿಸಿ, ಕೋಪ, ಹತಾಶೆ, ಬೇಸರ ಯಾವುದೂ ಇರೋದಿಲ್ಲ. ಆತ ಯಾರನ್ನೂ ಟೀಕೆ ಮಾಡೋದಿಲ್ಲ, ತನ್ನನ್ನು ತಾನೂ ಕೂಡ ಬೈಕೊಳ್ಳಲ್ಲ. ಎಲ್ಲೆಲ್ಲೂ ಪ್ರೀತಿ, ಸ್ನೇಹ, ಸಂತೃಪ್ತಿಯ ಭಾವನೆ ತುಂಬಿರುತ್ತೆ. ಬದುಕು ಬಹಳ ಸುಂದರ ಅಂತ ಅನಿಸೋದು ಹೀಗಿದ್ದಾಗ ಮಾತ್ರ. ಅವನು ತನ್ನನ್ನು ತಾನೂ ಕೂಡ ಪ್ರೀತಿಸ್ಕೊಳ್ತಾನೆ, ಹಾಗೆ ಬೇರೆಯವರನ್ನು ಕೂಡ ಆ ಪ್ರೀತಿಯ, ಸ್ನೇಹದ, ಗೌರವದ ಭಾವನೆಯಿಂದ ನೋಡ್ತಾನೆ. ಇದನ್ನೇ ಆಧ್ಯಾತ್ಮದಲ್ಲಿ ಪರಮಾನಂದದ ಸ್ಥಿತಿ ಅಂತ ಅನ್ಬಹುದು. ಇದನ್ನೇ ವಿಜ್ಞಾನ ಕೂಡ ಹೇಳುತ್ತೆ. ಇದೇ ವಿಜ್ಞಾನ, ಇದೇ ಆಧ್ಯಾತ್ಮ. ನಮಸ್ಕಾರ ಸ್ನೇಹಿತರೆ, Happy Loka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಒತ್ತಿ. ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ.